ನಮಸ್ಕಾರ ವೀಕ್ಷಕರೇ, ಜೈ ವೀರಭದ್ರೇಶ್ವರ. ವೀಕ್ಷಕರೇ, ಈ ದಿನ ನಾನು ಶ್ರೀಶೈಲ ಪುಣ್ಯಕ್ಷೇತ್ರದಲ್ಲಿ ತಪ್ಪದೇ ನೋಡಬೇಕಾದಂತಹ ಯಾತ್ರಾ ಸ್ಥಳಗಳಲ್ಲಿ ಒಂದಾದ ಮಲ್ಲಮ್ಮನ ಕಣ್ಣೀರು ಎನ್ನುವ ಪ್ರದೇಶಕ್ಕೆ ಬಂದಿದ್ದೇನೆ. ಬನ್ನಿ, ಇಲ್ಲಿ ಒಳಗಡೆ ಹೋಗಿ ದೇವರ ದರ್ಶನವನ್ನು ಪಡೆಯುತ್ತಾ ಇಲ್ಲಿನ ಮಾಹಿತಿಗಳನ್ನು ಸಹ ನೋಡೋಣ.
ಪರಮಶಿವಭಕ್ತೆಯಾದ ಮಹಾಶರಣೆ ಹೇಮಾರೆಡ್ಡಿ ಮಲ್ಲಮ್ಮ ತಾಯಿಯು ಐಕ್ಯರಾದಂತಹ ಪುಣ್ಯಸ್ಥಳವಿದು. ಈ ಸ್ಥಳವು ಶ್ರೀಶೈಲ ಪ್ರಧಾನ ದೇವಾಲಯಕ್ಕೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ವೀಕ್ಷಕರೇ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯನ್ನು ತಮ್ಮ ಆರಾಧ್ಯ ದೇವರಾಗಿ ಮಾಡಿಕೊಂಡು ಸ್ವಾಮಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರುವಂತಹ ಈ ಹೇಮಾರೆಡ್ಡಿ ಮಲ್ಲಮ್ಮನವರು ಶ್ರೀಶೈಲದ ದಕ್ಷಿಣ ಭಾಗದಲ್ಲಿರುವಂತಹ ರಾಮಾಪುರ ಎನ್ನುವ ಗ್ರಾಮದಲ್ಲಿ ನಾಗಿರೆಡ್ಡಿ ಮತ್ತು ಗೌರಮ್ಮ ಎನ್ನುವ ದಂಪತಿಗಳಿಗೆ ಸುಮಾರು ವರ್ಷಗಳ ನಂತರ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಆಶೀರ್ವಾದದಿಂದ ಜನಿಸಿದಂತಹ ಪುತ್ರಿಯು ಈ ಮಲ್ಲಮ್ಮ ತಾಯಿಯು. ಈ ದಂಪತಿಗಳು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಪರಮಭಕ್ತರಾಗಿರುತ್ತಾರೆ. ತಂದೆ ತಾಯಿಯ ಹಾದಿಯಲ್ಲಿಯೇ ಮಲ್ಲಮ್ಮ ತಾಯಿಯೂ ಸಹ ಮಲ್ಲಿಕಾರ್ಜುನ ಸ್ವಾಮಿಯ ಪರಮಭಕ್ತರಾಗುತ್ತಾರೆ. ಮಲ್ಲಮ್ಮ ತಾಯಿಯನ್ನು ಸಿದ್ದಾಪುರ ಎನ್ನುವ ಗ್ರಾಮದಲ್ಲಿ ಹೇಮಾರೆಡ್ಡಿಯವರ ಸುಪುತ್ರರಾದ ಭರಮಾರೆಡ್ಡಿ ಎನ್ನುವವರಿಗೆ ಕೊಟ್ಟು ವಿವಾಹವನ್ನು ಮಾಡುತ್ತಾರೆ. ಮದುವೆ ಆದ ಮೇಲೂ ಸಹ ಮಲ್ಲಮ್ಮನವರು ನಿತ್ಯ ಶಿವಪೂಜೆಯನ್ನು ಮುಂದುವರಿಸುತ್ತಾರೆ. ತನ್ನ ಜೀವನವನ್ನು ಅತ್ತೆಯ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಸುಗಮವಾಗಿ ನಡೆಸಿರುತ್ತಾರೆ. ಕೆಲ ವರ್ಷಗಳ ಕಳೆದ ನಂತರ ತನ್ನ ಅತ್ತೆಯ ಮನೆಯಲ್ಲಿ ಅತ್ತೆ ಮತ್ತು ನಾದಿನಿ ಇವರೆಲ್ಲ ಅವರಿಗೆ ತುಂಬ ಅಂದರೆ ತುಂಬ ಕಿರುಕುಳವನ್ನು ಕೊಡ್ತಾ ಇರ್ತಾರೆ. ಅವರು ಅನೇಕ ತೊಂದರೆಗಳನ್ನು ಮಲ್ಲಮ್ಮ ತಾಯಿಯವರಿಗೆ ಕೊಡುತ್ತಾರೆ. ಗಂಡನಾದ ಭರಮಾರೆಡ್ಡಿಯವರಿಗೆ ಸಹ ತುಂಬ ಸುಳ್ಳು ಮಾತುಗಳನ್ನು ಹೇಳಿ ಮಲ್ಲಮ್ಮ ತಾಯಿಯನ್ನು ಕೊಲ್ಲಲು ಸಹ ಹೇಳುತ್ತಾರೆ. ಸುಮಾರು ತೊಂದರೆಗಳನ್ನು ಅನುಭವಿಸುತ್ತಾ ತಾಯಿ ಮಲ್ಲಮ್ಮನವರು ಶ್ರೀಶೈಲಕ್ಕೆ ಬಂದು ಈ ಸ್ಥಳದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರನ್ನು ಕುರಿತು ತಪಸ್ಸನ್ನು ಮಾಡುತ್ತಾರೆ ವೀಕ್ಷಕರೇ. ಇಲ್ಲೇ ಅವರು ಒಂದು ಗೋಶಾಲೆಯನ್ನು ಮತ್ತು ಆಶ್ರಮವನ್ನು ನಿರ್ಮಾಣ ಮಾಡಿಕೊಂಡು ಗೋ ಹಾಲಿನಿಂದ ಸ್ವಾಮಿಯವರಿಗೆ ಅಭಿಷೇಕವನ್ನು ಮಾಡಿಕೊಂಡು ಪೂಜೆಗಳನ್ನು ನಡೆಸಿಕೊಡುತ್ತಾರೆ. ಮಲ್ಲಮ್ಮ ತಾಯಿಯ ಭಕ್ತಿಗೆ ಮೆಚ್ಚಿ ಈ ಸ್ಥಳದಲ್ಲೇ ಮಲ್ಲಿಕಾರ್ಜುನ ಸ್ವಾಮಿಯು ದರ್ಶನ ಕೊಡುತ್ತಾರೆ. ಸ್ವಾಮಿಯವರ ದರ್ಶನವನ್ನು ಮಾಡಿಕೊಂಡ ಮಲ್ಲಮ್ಮ ತಾಯಿಯ ಕಣ್ಣಿನಿಂದ ಆನಂದ ಬಾಷ್ಪಗಳು ಬರುತ್ತದೆ. ಈ ಸ್ಥಳದಲ್ಲೇ ಮಲ್ಲಮ್ಮ ತಾಯಿಯ ಕಣ್ಣೀರು ಹರಿದು ಬರುತ್ತಾ ಇರುತ್ತೆ. ಈ ಸ್ಥಳದಲ್ಲಿ ವಿಡಿಯೋ ಆಗಲಿ ಫೋಟೋಸ್ ಆಗಲಿ ತೆಗೆಯೋದಕ್ಕೆ ಅವಕಾಶ ಇರೋದಿಲ್ಲ. ನಾವು ನೇರವಾಗಿ ಬಂದು ನೋಡ್ಬೋದು.
ಆ ಹರಿಯುವ ನೀರನ್ನು ಮಲ್ಲಮ್ಮ ಕಣ್ಣೀರು ಎಂದೇ ಇಲ್ಲಿ ಕರೆಯುತ್ತಾರೆ ವೀಕ್ಷಕರೇ. ಈಗ ಈ ಸ್ಥಳದಲ್ಲೇ ಹೇಮಾರೆಡ್ಡಿ ಮಲ್ಲಮ್ಮ ತಾಯಿಯ ಒಂದು ಸುಂದರವಾದ ದೇವಾಲಯವನ್ನು ಸಹ ನಿರ್ಮಾಣ ಮಾಡಲಾಗಿದೆ. ಮಹಾಶಿವಶರಣೆ ಮಲ್ಲಮ್ಮ ತಾಯಿಯು ನಡೆದಾಡಿರುವಂತಹ ಈ ಪುಣ್ಯಕ್ಷೇತ್ರವು ಶ್ರೀಶೈಲದ ಪ್ರಧಾನ ದೇವಾಲಯಕ್ಕೆ ತುಂಬ ಹತ್ತಿರವಾಗಿರುತ್ತದೆ. ಶ್ರೀಶೈಲಕ್ಕೆ ಬಂದಂತಹ ಪ್ರತಿಯೊಬ್ಬರೂ ಈ ಒಂದು ಹೇಮಾರೆಡ್ಡಿ ಮಲ್ಲಮ್ಮ ತಾಯಿಯ ದರ್ಶನಕ್ಕೆ ಬರಬೇಕು. ಇಲ್ಲಿ ಮಲ್ಲಮ್ಮ ತಾಯಿಯು ಶಿವಪೂಜೆಯನ್ನು ಮಾಡಿಕೊಳ್ಳುತ್ತಾ ಗೋ ಸಗಣಿಯಿಂದ ವಿಭೂತಿಯನ್ನು ತಯಾರಿ ಮಾಡುತ್ತಿದ್ದರು ಎಂದು ಇಲ್ಲಿನ ಒಂದು ಸ್ಥಳ ಪುರಾಣವಾಗಿರುತ್ತದೆ ವೀಕ್ಷಕರೇ. ಸುಂದರವಾದ ಪ್ರಕೃತಿಯ ನಡುವೆ ಈ ಒಂದು ಪುಣ್ಯಕ್ಷೇತ್ರವನ್ನು ವೀಕ್ಷಣೆ ಮಾಡುವುದು ತುಂಬ ಅಂದರೆ ತುಂಬ ಅದೃಷ್ಟ ಅಂತಲೇ ಭಾವಿಸಬಹುದು.
ವೀಕ್ಷಕರೇ, ನಾವೀಗ ಹೇಮಾರೆಡ್ಡಿ ಮಲ್ಲಮ್ಮನ ಮಂದಿರದಿಂದ ಸ್ವಲ್ಪ ಸಮೀಪದಲ್ಲೇ ಇರುವಂತಹ ಈ ಒಂದು ಸ್ಥಳಕ್ಕೆ ಬಂದಿದ್ದೇವೆ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಹೇಮಾರೆಡ್ಡಿ ಮಲ್ಲಮ್ಮ ತಾಯಿಯು ಇಲ್ಲಿ ಶುದ್ಧ ಆಕಳ ಸಗಣಿಯಿಂದ ವಿಭೂತಿಯನ್ನು ತಯಾರಿಸಿ ಇಲ್ಲಿ ಧರಿಸ್ತಾ ಇದ್ರು ಅಂತ ಒಂದು ಸ್ಥಳ ಪುರಾಣದ ಇತಿಹಾಸವನ್ನು ಇಲ್ಲಿ ಬರೆದಿದ್ದಾರೆ. ಹಾಗೆಯೇ ಇಲ್ಲಿ ಮಲ್ಲಮ್ಮ ತೊಟ್ಲು ಅಂತ ಒಂದಿದೆ, ನೋಡ್ಬೋದು ಇಲ್ಲಿ. ವೀಕ್ಷಕರೇ, ಆ್ಯಕ್ಚುಲಿ ಈ ಒಂದು ಹೇಮಾರೆಡ್ಡಿ ಮಲ್ಲಮ್ಮನ ಮಂದಿರದ ಒಳಗಡೆ ವಿಡಿಯೋ ಆಗಲಿ ಫೋಟೋಗಳಾಗಲಿ ತೆಗೆಯೋದಕ್ಕೆ ಅಲೋ ಇಲ್ಲ. ಹಾಗಾಗಿ ನಾವು ಯಾವುದೇ ರೀತಿಯಾದ ವಿಡಿಯೋ ಫೋಟೋ ತೆಗೆಯೋಕ್ಕಾಗಲಿಲ್ಲ. ಒಳಗಡೆ ಗರ್ಭಗುಡಿಯಲ್ಲಿ ಹೇಮಾರೆಡ್ಡಿ ಮಲ್ಲಮ್ಮ ತಾಯಿಯ ಸುಂದರವಾದ ಮೂರ್ತಿಯ ದರ್ಶನವನ್ನು ಪಡೆದು ಬಂದಿದ್ದೇವೆ. ನೀವು ಕೂಡ ಪ್ರತಿಯೊಬ್ಬರು ಶ್ರೀಶೈಲಕ್ಕೆ ಬಂದವರು ಇಲ್ಲಿ ಹೋಗಿ ಒಳಗಡೆಗೆ ತಾಯಿಯ ದರ್ಶನವನ್ನು ಪಡೆಯಬಹುದು. ಹಾಗೆಯೇ ಈ ಸುತ್ತಮುತ್ತಲ ಇರುವಂತಹ ಪ್ರದೇಶಗಳನ್ನು ಸಹ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತೇನೆ. ಇಲ್ಲಿ ನಾವು ಈ ಪವಿತ್ರವಾದ ಮರದ ಕೆಳಗಡೆ ನಾಗದೇವರುಗಳ ಮೂರ್ತಿಗಳ ದರ್ಶನವನ್ನು ಪಡೆಯಬಹುದು. ಹಾಗೆ ಇಲ್ಲಿ ನಾವು ನೋಡ್ಬೋದು, ಸುಮಾರು ಕಡೆ ಈ ರೀತಿ ಒಂದು ಹರ್ ಹರಕೆಗಳನ್ನು ಸಹ ಕಟ್ಕೊಂಡಿರ್ತಾರೆ. ಈ ಪ್ರದೇಶವು ತುಂಬ ಹಚ್ಚ ಹಸಿರಿನ ತಂಪಾದ ವಾತಾವರಣ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಮಲ್ಲಮ್ಮ ಕಣ್ಣೀರು ಮಲ್ಲಮ್ಮನ ದೇವಾಲಯದ ಪ್ರಾಂಗಣದಲ್ಲಿ ನಮಗೆ ಇಲ್ಲಿ ಸುಂದರವಾದ ವೀರಭದ್ರ ಸ್ವಾಮಿಯ ದರ್ಶನವನ್ನು ಕೂಡ ನಾವಿಲ್ಲಿ ಪಡೀಬೋದು.
ವೀಕ್ಷಕರೇ, ಇಲ್ಲಿ ಮಲ್ಲಮ್ಮ ತಾಯಿಯ ದೇವಾಲಯದ ಪ್ರಾಂಗಣದಲ್ಲಿ ನಾವಿಲ್ಲಿ ಒಂದು ಒನಕೆಯನ್ನು ನೋಡ್ತೀವಿ. ಈ ಒನಕೆಯನ್ನು ಯಾವುದಾದ್ರೂ ಒಂದು ಹರಕೆಯನ್ನು ಮಾಡಿಕೊಂಡು ಇಲ್ಲಿ ನಿಲ್ಲಿಸ್ತಾರೆ. ಅದೇನಾದರೂ ನಿಲ್ ನಿಂತ್ಕೊಂಡಿದೆ ಅಂದರೆ ಅವರು ಬೇಡ್ಕೊಂಡಿರುವಂತಹ ಹರಕೆಯು ಅದು ಸಂಪೂರ್ಣವಾಗುತ್ತೆ ಅಂತ. ನೋಡಿ, ಜಸ್ಟ್ ನಾನೀಗ ಇಲ್ಲಿ ಇಟ್ಟೆ, ಅಷ್ಟೊತ್ತಿಗೆ ನೀಟಾಗಿ ನಿಂತ್ಕೋಯ್ತು. ಈ ರೀತಿ.
ವೀಕ್ಷಕರೇ, ಈ ದೇವಾಲಯದ ಪ್ರಾಂಗಣದಲ್ಲಿ ನಮಗೆ ತುಂಬ ಅಂದರೆ ತುಂಬ ಪ್ರಶಾಂತವಾಗಿರುತ್ತೆ. ನಮಗೆ ಇಲ್ಲಿ ಮಲ್ಲಮ್ಮ ತಾಯಿಯು ಶಿವಪೂಜೆಯನ್ನು ಮಾಡುತ್ತಿರುವಂತಹ ಸುಂದರವಾದ ಮೂರ್ತಿಯನ್ನು ನಾವು ನೋಡಬಹುದು. ವೀಕ್ಷಕರೇ, ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇಲ್ಲಿಗೆ ಸೇರಿಕೊಳ್ಳಲು Google route map ಲಿಂಕನ್ನು ನಾವು ಪ್ರೊವೈಡ್ ಮಾಡುತ್ತೇವೆ. ಪ್ರತಿಯೊಬ್ಬರೂ ಇಲ್ಲಿ ಮಲ್ಲಮ್ಮ ತಾಯಿಯ ದೇವಾಲಯಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ನಮ್ಮ ಚಾನಲ್ ಕಡೆಯಿಂದ ಕೋರಿಕೊಳ್ಳುತ್ತೇವೆ. ಈ ಮಲ್ಲಮ್ಮ ಕಣ್ಣೀರು ದೇವಾಲಯದ ಪಕ್ಕದಲ್ಲಿ ದೇವಾಲಯದ ಗೋಶಾಲೆಯನ್ನು ಸಹ ನಾವು ನೋಡಬಹುದು. ಇಲ್ಲಿಗೆ ಬಂದವರು ತಪ್ಪದೇ ಈ ಒಂದು ಗೋಶಾಲವನ್ನು ಸಹ ವೀಕ್ಷಣೆ ಮಾಡಬೇಕು ಅಂತ ನಮ್ಮ ಚಾನಲ್ ಕಡೆಯಿಂದ ಕೋರ್ತಾ ಇದ್ದೀವಿ. ನಮ್ಮ ಈ ಮಲ್ಲಮ್ಮ ಕಣ್ಣೀರು ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ Guru Veerabhadreshwara ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಜೈ ವೀರಭದ್ರೇಶ್ವರ.